ಅಂತ ಒಂದು ಕೊಟ್ಟಿರೋದು not possible, ಅದು ನಮ್ಗೇನು ಎಫೆಕ್ಟ್ ಆಗಲ್ಲ. ಬಟ್ ಆದರೂ ಟೈಮಿಂಗ್ಸ್ ಅಂತ ಗಟ್ಟಲೆ ದುಡಿತಾನೆ ಇರ್ತೀನಿ. ಎಷ್ಟು ದುಡಿದ್ರೂ ಉಳ್ಸೋಕ್ಕಾಗಲ್ಲ. ಸುಮ್ಮನೆ ಅಮೃತ ಅಭಿಷೇಕ ಮಾಡಿಬಿಟ್ಟು ಪೂಜೆ ಮಾಡಿ ಲಕ್ಷ್ಮಿ ಹತ್ರ ಕೇಳಿಕೊಂಡು ಲಕ್ಷ್ಮಿ ವಿಗ್ರಹ ಕೊಟ್ಟಿದ್ದು. ಬಟ್ ಅದು ಕಲರ್ ಹೋಗೋದು. ಈಗ ನೀವು ತರಂಗಿದ್ರೆ ಇರಲಿ ಇಲ್ಲದೆ ಹೋಗಲಿ, ಅದು ರಾಶಿಗೆ ಅನ್ವಯಿಸುತ್ತೆ ಅಂದಾಗ ಅದು ಎಲ್ಲೋ ಒಂದು ಇದು ನನ್ನ ಒಂದು ಪರ್ಸ್ನಲ್ ಒಪಿನಿಯನ್, ನನಗೆ ಆಗಿದ್ದ ಅನುಭವದಿಂದ ಹೇಳಿ. ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ನಾನು ಯಾವ ವಿಷಯದ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ ಅಂತ ನಿಮ್ಮೆಲ್ಲರಿಗೂ ಗೊತ್ತಾಗಿರುತ್ತೆ. ಸೊ ತಮ್ಮನೇಲಿ ನೋಡಿಬಿಟ್ಟು. ಹೌದು, ನಾನಿವತ್ತು ಫ್ರೈಡೇ ಚಂದ್ರಗ್ರಹಣ ಪ್ಲಸ್ ಅವತ್ತು ಹೋಳಿ ಹುಣ್ಣಿಮೆ ಬೇರೆ ಇದೆ. ಇದೆಲ್ಲ ಒಟ್ಟಿಗೆ ಬಂದಿರೋದ್ರಿಂದ ಎಷ್ಟು ವಿಶೇಷವಾಗಿದೆ ಈ ದಿನ. ಅವತ್ತಿನ ದಿನ ನೀವೆಲ್ಲ ಏನು ಸಂಕಲ್ಪ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಆರ್ಥಿಕ ವೃದ್ಧಿ ಆಗಿರಲಿ, ಆರೋಗ್ಯ ವೃದ್ಧಿ ಆಗಿರಲಿ, ಎಲ್ಲನೂ ನನಗೆ ಗೊತ್ತಿರೋಷ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಅದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಹಾಕಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ ಇವತ್ತಿನ ಆ ಟಾಪಿಕ್ ಬಗ್ಗೆ ಮಾತಾಡೋಣ. ಚಂದ್ರಗ್ರಹಣ ಇರೋದು ನಿಜ, ಬಟ್ ಅದು ನಮ್ಮ ದೇಶದಲ್ಲಿ ಗೋಚರ ಆಗ್ತಾ ಇಲ್ಲ. ಅದು ಬಂದು ಬೇರೆ ಫಾರಿನ್ ಕಂಟ್ರಿನಲ್ಲಿ ಆಗ್ತಾ ಇರೋದು. ಹಾಗಾಗಿ ಅದು ಟೈಮಿಂಗ್ಸ್ ಬಂದು ಬೆಳಿಗ್ಗೆ 10:45ರಿಂದ ಕರೆಕ್ಟಾಗಿ ಎಕ್ಸಾಕ್ಟಾಗಿ ನಮಗೆ ಗೋಚರ ಅಂದರೆ ಗೋಚರ ಆಗಲ್ಲ ಅದು. ಬಟ್ ಟೈಮಿಂಗ್ಸ್ ಅಂತ ಒಂದು ಕೊಟ್ಟಿರೋದು not possible, ಅದು ನಮಗೇನು ಎಫೆಕ್ಟ್ ಆಗಲ್ಲ. ಬಟ್ ಆದರೂ ಟೈಮಿಂಗ್ಸ್ ಅಂತ ಕೊಟ್ಟಿದ್ದಾರೆ. ಅದು 11:51ರಿಂದ 1 o'clockವರೆಗೂ ಇರುತ್ತೆ ಆ ಗೋಚರ ಬೆಳಗ್ಗೆ ಟೈಮ್. ಸೊ ಅಲ್ಲಿ ನೈಟ್ ಇರೋದ್ರಿಂದ ನಮಗೆ ಇಲ್ಲಿ ಬೆಳಗ್ಗೆ ಇರುತ್ತಲ್ಲ, ಸೊ ಹಂಗಾಗಿ ಚಂದ್ರಗ್ರಹಣದ ಟೈಮಿಂಗ್ಸ್ ಅದಾಗಿರುತ್ತೆ. ಅದೇ ನಮಗೆ ಗೋಚರ ಆಗಲ್ಲ. ಬಟ್ ಅದು ರಾಶಿಗಳಿಗೆ ಅದು ಎಫೆಕ್ಟ್ ತಂದುಕೊಡುತ್ತೆ. ಒಳ್ಳೆಯದು, ಒಳ್ಳೆ ಕೆಲವೊಂದು ರಾಶಿಗೆ ಒಳ್ಳೆ ಫಲಗಳಿದೆ, ಕೆಲವೊಂದು ರಾಶಿಗೆ ಕೆಟ್ಟ ಫಲಗಳಿದೆ ಅಂತ ಹೇಳ್ತಾರೆ. ಬಟ್ ಗೊತ್ತಿಲ್ಲ, ಎಲ್ಲರೂ ಅವತ್ತಿನ ದಿನ ಹಿಂಗೂ ಶುಕ್ರವಾರ ಬಂದಿದೆ, ಅದರಲ್ಲೂ ಹೋಳಿ ಹುಣ್ಣಿಮೆ ಬಂದಿದೆ, ಅದರಲ್ಲಿ ಚಂದ್ರಗ್ರಹಣ ಮಹಾಚಂದ್ರಗ್ರಹಣ ಅಂತ ಬಂದಿದೆ. ಅದೆಲ್ಲದು ಬಂದಿರೋದ್ರಿಂದ ಒಂದು ಸಂಕಲ್ಪ ಮಾಡ್ಕೊಂಡು ದೇವರಲ್ಲಿ ಬೇಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯವ್ರಿಗಾಗೋರ್ಗೂ ಒಳ್ಳೆಯದಾಗಲಿ, ಯಾರ್ಯಾರಿಗೂ ಅದರಿಂದ ಕೆಟ್ಟ ಫಲ ಇದೆ ಅವ್ರಿಗೂ ಒಳ್ಳೇದಾಗಲಿ, ಅಷ್ಟೇ ಅಲ್ವಾ? ಸೊ ಅದರಿಂದ ನಾನು ಅದ್ರ ವಿಶೇಷದ ಬಗ್ಗೆ ತಿಳಿಸೋಣ ಅಂತ ಬಂದೆ. ಸೊ ನಾನು ಮಾಮೂಲಿ ಫ್ರೈಡೇ ಮಾಮೂಲಿ ಪೂಜೆ ಮಾಡ್ತೀನಿ ಮನೇಲಿ, ಮತ್ತು ದೇವಸ್ಥಾನಕ್ಕೆ ನಾನು ಹೋಗಿ ನಿಂಬೆಹಣ್ಣಿನ ದೀಪ ಅಂಟಿಸ್ತೀನಿ. ಎಲ್ಲ ಬೆಳಗ್ಗೆನೇ ಬೇಗ ಎದ್ದು ಅದೆಲ್ಲ ಮಾಡ್ಕೋತೀನಿ. ನೀವು ಮನೇಲಿ ಏನಾದರೂ ನಿಮಗೆ ಒಂದು ಸಂಕಲ್ಪ ಮಾಡ್ಕೋಬೇಕು ದೇವ್ರಿಗೆ, ಏನಾದರೂ ಒಂದು ನಿಮಗೆ ಆರ್ಥಿಕ ಪರಿಸ್ಥಿತಿ ಸರಿ ಇರಲ್ಲ ಕೆಲವ್ರಿಗೆ, ಕೆಲವ್ರಿಗೆ ಆರೋಗ್ಯ ಸಮಸ್ಯೆ ಇರುತ್ತೆ. ಈ ರೀತಿದು ಪ್ರಾಬ್ಲಮ್ಸ್ ಇದ್ದರೆ ಅವತ್ತು ಸಂಕಲ್ಪ ಮಾಡಿಕೊಂಡ್ರೆ ಬೇಗ ಅದು ಬಗೆಹರಿಯುತ್ತೆ ಅನ್ನೋದು ಒಂದು ಪ್ರತೀತಿ ಇದೆ. ಸೊ ಅದು ಏನು ಅಂದರೆ, ಈಗ ಕೆಲವರು ಒಂದೊಂದು ಮಾತುಗಳು ಹೇಳ್ತಾರೆ, ಏನು ಕಟ್ಟಿಟ್ಬಿಟ್ರೆ ಸರಿ ಹೋಗ್ಬಿಡುತ್ತಾ, ಹಿಂಗೆ ಮಾಡಿಬಿಟ್ರೆ ಸರಿ ಹೋಗುತ್ತಾ, ಹಾಸ್ಪಿಟ್ಲ್ಗೆ ಹೋದರೆ ಆರೋಗ್ಯ ಸರಿ ಹೋಗುತ್ತೆ, ದುಡಿದ್ರೆ ಆರ್ಥಿಕ ಪರಿಸ್ಥಿತಿ ಸರಿ ಹೋಗುತ್ತೆ ಅಂತ. ಹೌದು, ಅದು ನಿಜನೇ. ದುಡಿದಿರ ಮನೇಲಿ ಕುತ್ಕೊಂಡ್ರೆ ಯಾರಿಗೂ ದುಡ್ಡು ಬರಲ್ಲ. ಅಥವಾ ಕೆಲವೊಂದು ಹಾಸ್ಪಿಟ್ಲಿಗೆ ಹೋಗಿನೂ ಹುಷಾರಾಗ್ದಿರ ಹಂಗೆ ಇರ್ತಾರೆ. ಎಲ್ಲ ಒಂದು ರಿಪೋರ್ಟ್ಸಲ್ಲಿನೂ ನಾರ್ಮಲ್ ಬರುತ್ತೆ, ಆದರೂ ಅವ್ರಿಗೆ ಆರೋಗ್ಯ ಸಮಸ್ಯೆ ಇದ್ದೇ ಇರುತ್ತೆ. ಅಂಥವ್ರು ಇದನ್ನು ಮಾಡ್ಕೋಬೋದಷ್ಟೇ. ಅದು ಹಾಸ್ಪಿಟ್ಲಿದೆ ಅಂತ ಹೇಳಿದಾಗ ಅವ್ರು ಹಾಸ್ಪಿಟ್ಲ್ಗೆ ಹೋಗ್ಲೇಬೇಕಾಗತ್ತೆ. ಸೊ ಇನ್ನು ಈ ಆರ್ಥಿಕ ಪರಿಸ್ಥಿತಿ ಅಂತ ಬಂದಾಗ ದುಡಿಲೇಬೇಕು. ನೀನು ಮನೇಲಿ ಕುತ್ಕೊಂಡಿರಪ್ಪ ಪೂಜೆ ಮಾಡಿ ಅಂತ ಯಾರು ಹೇಳಲ್ಲ. ನೀನು ದುಡಿದ್ರೆ, ಎಷ್ಟೋ ಜನ ಹೇಳ್ತಾರೆ, ತುಂಬ ತಿಂಗಳಾನ್ಗಟ್ಲೆ ದುಡಿತಾನೆ ಇರ್ತೀನಿ, ಎಷ್ಟು ದುಡಿದ್ರೂ ಉಳ್ಸೋಕ್ಕಾಗಲ್ಲ, ಸುಮ್ಮನೆ ಏನೇನಕ್ಕೋ ಖರ್ಚಾಗ್ತಾನೆ ಇರುತ್ತೆ ದುಡ್ಡು, 1 ರೂಪಾಯಿ ಉಳಿಯಲ್ಲ, ಮಂತ್ ಎಂಡ್ ಬಂದರೆ 1 ರೂಪಾಯಿ ನಮ್ಮ ಕೈಯಲ್ಲಿ ನಿಲ್ಲಲ್ಲ ಅನ್ನೋರೇ ಜಾಸ್ತಿ. ಸೊ ಅದಕ್ಕೆ ಈ ಸಂಕಲ್ಪ ಮಾಡಿಕೊಂಡ್ರೆ, ಅದು ಶುಕ್ರವಾರದ ದಿನ ಇದೆಲ್ಲ ಬಂದಿರೋದ್ರಿಂದ ಒಂದೇನೋ ಒಂದು ಎಕ್ಸ್ಟ್ರಾ ಪವರ್ ಇದೆ ಅವತ್ತಿನ ದಿನಕ್ಕೆ ಅಂತ. ಆದಷ್ಟು ಆದವರು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋರು ಮಾಡ್ಬೋದು, ಆಗಲ್ಲ ಅನ್ನೋರು ಮಾಮೂಲಿ ಬೆಳಿಗ್ಗೆ 9 ಗಂಟೆ ಒಳಗಡೆ ಪೂಜೆ ಮಾಡ್ಕೋತೀರಲ್ಲ ಮನೇಲಿ, ಆವಾಗೂ ಮಾಡ್ಕೋಬೋದು. ಶ್ರೀ ಚಕ್ರ ಯಂತ್ರ ಅಂತ ಬರುತ್ತೆ, ಪಿರಮಿಡ್ ರೀತಿಯಲ್ಲಿ ಅದು ಕಟ್ಟಿರ್ತಾರೆ. ನಿಮಗೆ ಗೊತ್ತಾಗಿಲ್ಲ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಸೊ ಅದನ್ನು ಮನೆಯಲ್ಲಿ ತಗೊಂಬಂದು ಅಭಿಷೇಕ ಮಾಡಿ, ಅದಕ್ಕೆ ಅರಿಶಿನ ಕುಂಕುಮ ಹಾಲು ಮೊಸರು ಆ ಥರ ಪಂಚಾಮೃತ ಅಭಿಷೇಕ ಮಾಡಿಬಿಟ್ಟು ಪೂಜೆ ಮಾಡಿ, ಲಕ್ಷ್ಮಿ ಹತ್ರ ಕೇಳಿಕೊಂಡು ಲಕ್ಷ್ಮಿ ವಿಗ್ರಹದ ಮುಂದೆ ಅದನ್ನು ಇಟ್ಟು ಅದಕ್ಕೆಲ್ಲ ಸೇರಿ ಅಭಿಷೇಕ ಮಾಡಿ ಪೂಜೆ ಮಾಡಿ, ಒಂದು ನೀವು ಈ ರೀತಿ ನಮಗೆ ಒಂದು ಆರ್ಥಿಕ ಪರಿಸ್ಥಿತಿ ಎಲ್ಲ ಸರಿ ಮಾಡು ತಾಯಿ. ಆ ಟೈಮಲ್ಲಿ ಆ ದೇವ್ರಿಗೆ ಎಕ್ಸ್ಟ್ರಾ ಪವರ್ ಇರುತ್ತೆ. ಅದೆಲ್ಲ ಒಂದು ಪವರ್ಫುಲ್ ದಿನ ಆಗಿರೋದ್ರಿಂದ ನೀವು ಹಂಗೆಲ್ಲ ಕೇಳ್ಕೊಂಡಾಗ ಅದು ಬೇಗ ನಿಮಗೆ ಅದು ಆ ದೇವ್ರಿಗೆ ತಲುಪುತ್ತೆ ನಿಮ್ಮ ಕಷ್ಟ. ಸೊ ಆ ಅಭಿಷೇಕ ಎಲ್ಲ ಮಾಡಿ ಒಂದು ಸಂಕಲ್ಪ ಮಾಡಿಕೊಂಡು ಇನ್ನು ಮುಂದೆ ನಾವು ದುಡಿಯೋ ದುಡ್ಡನ್ನ ಸ್ವಲ್ಪ ಉಳಿಸೋ ಥರ ಮಾಡಿ, ನಮ್ಮ ಮನೆಗೆ ಈ ಕೆಲವ್ರಿಗೆ ಹೆಣ್ಮಕ್ಳಿಗೆ ಒಡವೆ ತಗೋಬೇಕು, ಇನ್ನು ಏನೇನೋ ಸುಮಾರು ಆಸೆಗಳು ಹೆಣ್ಮಕ್ಳಿಗಿರುತ್ತೆ, ಅದನ್ನೆಲ್ಲ ಸಂಕಲ್ಪ ಮಾಡ್ಕೋಬೋದು ನೀವು. ಮಾಡಿಕೊಂಡು ಕೇಳಿಕೊಂಡು ಒಂದು ನಿಮ್ಮ ಬೀರು ಏನಿದೆ ಅಲ್ಲಿ ಆ ಅಷ್ಟಲಕ್ಷ್ಮಿ ಚಕ್ರನ ಯಂತ್ರನ ಇಟ್ಕೊಂಡ್ರೆ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಾಗುತ್ತೆ ಅಂತ. ಅದು ನನಗೂ ಅನುಭವ ಆಗಿದೆ. ಯಾಕಂದರೆ ಅದು ನನ್ನ ಹತ್ರ ಈಗ ಒಂದು 3 ಇಯರ್ಸ್ ಬ್ಯಾಕ್ ನಾನು ಅದನ್ನ ಬಿಸಾಕಿದೆ. ಅದ್ರದ್ದು ಮಹತ್ವ ಗೊತ್ತಿಲ್ದಿರ ನಾನು ಬಿಸಾಕಿದ್ದೀನಿ. ಅದು ಹಿಂಗೆ ಯಾರೋ ಕೊಟ್ಟಿದ್ದು, ಬಟ್ ಅದು ಕಲ್ಲರ್ ಹೋಗೋದು. ಈಗ ನೀವು ತರಂಗಿದ್ರೆ ಪಂಚಲೋಹದ ತೊಗೊಂಬನ್ನಿ, ಯಾರೋ ಕೊಟ್ಟಿದ್ದಲ್ವ, ಅದು ಕಲ್ಲರ್ ಹೋಗ್ತಿತ್ತು. ನಾನು ಈ ಕಲ್ಲರ್ ಹೋಗೋದೆಲ್ಲ ಇದರಲ್ಲೆಲ್ಲ ಏನಿರುತ್ತೆ ಅಂದ್ಕೊಂಡು, ಅದಿದ್ದಾಗ ನಮ್ಮ ಮನೇಲಿ ಚೆನ್ನಾಗಿತ್ತು ಎಲ್ಲ ಒಂದು ಹಣಕಾಸಿನ ಒಂದು ವ್ಯವಸ್ಥೆ. ಅದು ನಾನು ನಿಂಗೆ ಮನೆ ಚೇಂಜ್ ಮಾಡ್ಬೇಕಾದ್ರೆ ಏನೇನು ವೇಸ್ಟೇಜ್ ಇದೆ ಎಲ್ಲ ಬಿಸಾಕ್ಬಿಟ್ಟು ಬೇಕಾಗಿದ್ದು ಮಾತ್ರ ತೊಗೊಂಡೋದ್ನಲ್ಲ, ಅವಾಗ ಅದನ್ನು ತೆಗ್ದಾಕ್ಬಿಟ್ಟಿದ್ದೀನಿ ನಾನು. ಸೊ ಆಮೇಲೆ ನನಗೆ ಅನ್ನಿಸ್ತು, ಹೌದಲ್ವಾ, ನಾನು ಈ ಥರ ಮಾಡಿದ್ದೀನಿ, ಅದು ತಪ್ಪು ಅಂತ ಹೇಳ್ಬಿಟ್ಟು ನಾನು ಆಮೇಲೆ ತಂದಿಟ್ಟು ಪೂಜೆ ಮಾಡಿ, ಹಿಂಗೆ ಒಂದೊಳ್ಳೆ ದಿನ ನೋಡಿ ತಂದಿಟ್ಟು ಪೂಜೆ ಮಾಡಿ ಇಟ್ಟಿದ್ದೀನಿ ಮನೇಲಿ. ನಾನು ಎಲ್ಲಿ ಕ್ಯಾಶ್ ಬಾಕ್ಸ್ನ ಯೂಸ್ ಮಾಡ್ತೀನಿ ಅಂದರೆ, ನನ್ನ ಹತ್ರ ಇರೋ ದುಡ್ಡು ಅಲ್ಪ ಸ್ವಲ್ಪ ಇರೋದನ್ನ ನಾನು ಎಲ್ಲಿ ಇಡ್ತೀನಿ ಆ ಜಾಗಕ್ಕೆ, ಅಂದರೆ ಕುಬೇರನ ಮೂಲೆಯಲ್ಲಿ ಬೀರು ಇಟ್ಟಿದ್ದೀವಿ, ಆ ಜಾಗಕ್ಕೆ ಅದನ್ನು ತಂದಿಟ್ಕೊಂಡು ಪೂಜೆ ಎಲ್ಲ ಅಭಿಷೇಕ ಎಲ್ಲ ಮಾಡಿ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ, ಚೆನ್ನಾಗಾಗಿದೆ. ಸೊ ನಿಮಗೂ ಎಲ್ಲರಿಗೂ ಚೆನ್ನಾಗಾಗಲಿ, ನಿಮ್ಮೆಲ್ಲರ ಪರಿಸ್ಥಿತಿ ಒಂದೊಳ್ಳೆ ಹಂತಕ್ಕೆ ತಲುಪಲಿ ಅನ್ನೋದು ನನ್ನ ಆಸೆ. ಸೊ ಹಂಗಾಗಿ ಈ ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ಈ ಗ್ರಹಣ ಅಷ್ಟೊಂದು ಎಫೆಕ್ಟ್ ಇಲ್ಲ ಅಂದ್ರೂ ಏನಾಗುತ್ತೆ, ಇದು ರಾಶಿ ಫಲಕ್ಕೆ ಇದಾಗ್ತಾ ಇರೋದ್ರಿಂದ ಈ ಪ್ರೆಗ್ನೆನ್ಸಿ ಇರೋರು ಮನೆ ಒಳಗಡೆನೆ ಇದ್ದರೆ ಒಳ್ಳೇದು ಆ ಟೈಮಿಂಗ್ಸಲ್ಲಿ. ಮತ್ತು ಆ ಟೈಮಲ್ಲಿ ಏನು ತಿಂದೇ ಇದ್ರೂ ಒಳ್ಳೆಯದು, ಇರಲಿ ಇಲ್ಲದೆ ಹೋಗಲಿ, ಅದು ರಾಶಿಗೆ ಅನ್ವಯಿಸುತ್ತೆ ಅಂದಾಗ ಅದು ಎಲ್ಲೋ 1% ಆದರೂ ನಮಗೆ ಆಗ್ಬೋದು ಅಂತ. ಬೆಳಗ್ಗೆ ಹೆಂಗಿದ್ರು ನೀವು 9 o'clock ತಿಂಡಿ ಮುಗಿಸ್ಬಿಡ್ತೀರಾ, ಅಷ್ಟರೊಳಗೆ ತಿಂಡಿ ಮುಗಿಸ್ಕೊಂಬಿಡಿ, 9 ಗಂಟೆ ಒಳಗಡೆನೆ ತಿಂಡಿ ಮುಗಿಸ್ಕೊಂಬಿಡಿ. ಸ್ನಾನ ಮಾಡಿ ಪೂಜೆ ಮಾಡೋರು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಕೊಂಡವ್ರು ಮಾಡ್ಕೊತಾರೆ, ಇಲ್ಲ ಬೆಳಗ್ಗೆ ಬೇಗ ಎದ್ದು ಮಾಡ್ಕೊಂಡವ್ರು ಎಲ್ಲ ಮಾಡಿ ಇನ್ನೇನೆಲ್ಲ ಡ್ಯೂಟಿಗೆ ಹೋಗ್ತಾರೆ, ಮನೇಲಿರೋರೆಲ್ಲ ತಿಂಡಿನೂ ಮನೇಲಿರೋರು ಮುಗಿಸಿರ್ತಾರೆ, ಎಲ್ಲ ಮುಗಿಸ್ಬಿಡಿ ಅಷ್ಟೇ. ಆಮೇಲೆ ಮಧ್ಯಾಹ್ನ ಒಂದು 3 o'clock ಹಾಗೆ ಸ್ನಾನ ಮಾಡೋರು ಮಾಡ್ಬೋದು, ಇಲ್ಲದೇ ಇದ್ದರೆ ಆಮೇಲೆ ಊಟ ಮಾಡ್ಕೊಂಡವ್ರು ಮಾಡ್ಕೋಬೋದು, ಯಾಕಂದರೆ ಅಷ್ಟೊಂದು ಗೋಚಾರ ಇಲ್ಲ ಅಂತ. ಊಟದ್ದು ಒಂದು ಆ ಟೈಮಲ್ಲಿ ಮಾಡದೇ ಇದ್ದರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಅದೊಂದು ಪಾಲಿಸಿ. ಆ ದಿನ ಮರಿದೀರ ಎಲ್ಲರೂ ಈ ಸಂಕಲ್ಪ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗಿ ಬರುತ್ತೆ ಎಲ್ಲರಿಗೂ. ಸೊ ಇದು ನನ್ನ ಒಂದು ಪರ್ಸ್ನಲ್ ಒಪಿನಿಯನ್, ನನಗೆ ಆಗಿದ್ದ ಅನುಭವದಿಂದ ಹೇಳ್ತಾ ಇರೋದು. ತುಂಬ ಚೆನ್ನಾಗಿದೆ ಅವತ್ತಿನ ದಿನ. ಹೇಳಿದ್ನಲ್ಲ, ಎಲ್ಲ ಥರದ್ದು ಒಳ್ಳೆ ದಿನ ಬಂದಿದೆ. ಸೊ ಹಂಗಾಗಿ ಈ ವಿಷಯನ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೋಬೇಕು ಅಂತ ಇದ್ದೆ. ಸೊ ಹಂಗಾಗಿ ಶೇರ್ ಮಾಡ್ಕೊತಾ ಇದ್ದೀನಿ. ಸಾಯಂಕಾಲ ನೀವು ಪೂಜೆ ಮಾಮೂಲಿ ಮನೇಲಿ ದೀಪ ಎಲ್ಲ ಅಂಟಿಸಿ ಯಾವ್ದಾದ್ರು ಶಿವನ ದೇವಸ್ಥಾನಕ್ಕೆ ಹೋಗೋ ಹಂಗಿದ್ರೆ ಹೋಗಿ ಬರ್ಬೋದು. ಶಿವನ ದೇವಸ್ಥಾನಕ್ಕೆ ಹೋಗೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹೋಗಿ ನೀವು ದೇವ್ರ ದರ್ಶನ ಮಾಡ್ಕೊಂಡ್ಬಂದರೆ ಒಂದು 5 ನಿಮಿಷನೋ ಒಂದು 10 ನಿಮಿಷನೋ ಆ ದೇವ್ರ ಮುಂದೆ ಕೂತ್ಕೊಂಡು ಓಂ ನಮಃ ಶಿವಾಯ ಅಂತ ಒಂದು ಮಂತ್ರ ಹೇಳ್ಬಿಟ್ಟು, ಎಷ್ಟು ಕೌಂಟಿಂಗ್ ಇಲ್ಲ ಅಷ್ಟು ಇಷ್ಟು ಅಂತ ಒಂದು 5 ನಿಮಿಷ ಒಂದು ದೇವ್ರನ್ನ ಆ ದೇವ್ರಿಗೆ ಸ್ಮರಿಸ್ಕೊಂಡು ಬನ್ನಿ, ಎಲ್ಲ ಒಳ್ಳೇದಾಗುತ್ತೆ. ಇಲ್ಲಿ ಆ ರಾಶಿ ಕೆಟ್ಟದ್ದು ಈ ರಾಶಿಗೆ ಒಳ್ಳೇದು ಇದೆಲ್ಲ ಬಿಟ್ಬಿಡಿ, ದೇವರೊಬ್ಬ ಇದ್ದಾನೆ, ದೇವ್ರನ್ನ ನಂಬಿ ಹೋಗಿ ಎಲ್ಲ ಒಳ್ಳೇದಾಗುತ್ತೆ. ಸೊ ಇದನ್ನು ನಾನು ಪ್ರತಿ ಫ್ರೈಡೇ ಮಾಡ್ಕೊಂಬರ್ತೀನಿ. ಸೊ ಈ ಸಲನೂ ಇದನ್ನು ಮಾಡ್ತೀನಿ ಅಷ್ಟೇ. ಸೊ ಇಲ್ಲ, ಇದೆಲ್ಲ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಷಯ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದು. ನಾನು ತುಂಬ ಲ್ಯಾಗಾಗಿ ಎಳ್ದಿಲ್ಲ, ಹಂಗೆ ಹಿಂಗೆ ಅಂತ ಏನಿದೆ ಅದನ್ನ ಕಡ್ಡಿ ಮುರಿದಾಗಿ ಹೇಳಿದ್ದೀನಿ, ಹಿಂಗೆ ಹಿಂಗಿರುತ್ತೆ, ಹಿಂಗೆ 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 ಮಾಡ್ಕೊಳ್ಳಿ ಅಂತ. ಸೊ ಈ ವಿಷಯ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ guys. Thank you very much.